Shivamogga ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಣಗೆರೆ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಒಂದು ಸ್ಥಳ ಅದು. ದರ್ಗಾನೂ ಕೂಡ ಇದೆ, ಭೂತಪ್ಪ ಚೌಡೇಶ್ವರಿ ದೇವಸ್ಥಾನ ಕೂಡ ಒಂದೇ ಕಾಂಪೌಂಡ್ ಒಳಗಿದೆ. ಹತ್ತಾರು ಸಾವಿರ ಜನ ಪ್ರತಿ ದಿವಸ ಬಂದು ಹೋಗುವಂಥ ಒಂದು ಯಾತ್ರಾ ಸ್ಥಳ ಅದು. ನಿನ್ನೆ ದಿನ ಈದ್ ಮಿಲಾದ್ ಸಂದರ್ಭದಲ್ಲಿ ಯಾರೋ ಕಿಡಿಗೇಡಿಗಳು we stand with Palestine ಅನ್ನುವಂಥ ಒಂದು ಇದನ್ನು ಹಚ್ಚಿದ್ದಾರೆ,
Palestine. Flex ಫ್ಲೆಕ್ಸನ್
ಫ್ಲೆಕ್ಸ್ ಹಚ್ಚಿದ್ದಾರೆ. ಹಾಗಾಗಿ ಇದು ಇದು ನೋಡಿದ್ರೆ ಇಡೀ ರಾಜ್ಯದಾದ್ಯಂತ ಕೆಲವು ಭಾಗದಲ್ಲಿ ಹಚ್ಚಿದ್ದಾರೆ. ನನಗೆ ಹಣಗೆರೆ ಹಚ್ಚಿದಾಗ ಸ್ವಲ್ಪ ಗಾಬರಿ ಆಯಿತು. ಯಾಕಂದರೆ ಮುಂದಿನ Mangaluru ಬಾಂಬ್ ಬ್ಲಾ ಬ್ಲಾಸ್ಟ್ ಪ್ರಕರಣ ಇರ್ಬೋದು, ಬೆಂಗಳೂರಿನ ರಾಮೇಶ್ವರಂ ಕೆಫೆಯ ಬಾಂಬ್ ಬ್ಲಾಸ್ಟ್ ಪ್ರಕರಣ ಇರ್ಬೋದು, ಅವರೆಲ್ಲ ಅಪರಾಧಿಗಳ ಮೂಲ ಬೆಂಗ ತೀರ್ಥಹಳ್ಳಿ ಅಂತೇಳಿ ಹೇಳಿ ಈಗಾಗಲೇ ಕಂಡು ಬಂದಿದೆ.
ಬೆಂಗಳೂರು.
ಅವರೆಲ್ಲರೂ ಕೂಡ ಎನ್ ಐ ಎನ್ಕ್ವೈರಿ ಮಾಡಿ ಒಳಗಾಕಿದ್ದಾರೆ. ಇವತ್ತಿದು ಮತ್ತೆ ನಡೀತಾ ಇದೆ ಅಂತ ಹೇಳಿದ್ರೆ ಮತ್ತೆ ತೀರ್ಥಹಳ್ಳಿ ಮೂಲ ಏನಾಗ್ತದೆ ಅಂತೇಳಿ ಹೇಳಿ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ತಕ್ಷಣ ಸರ್ಕಾರ ಎಚ್ಚೆತ್ತು ಇವರು ಯಾರು ಪ್ರಿಂಟ್ ಮಾಡಿದ್ದಾರೆ, ಇವ್ರ ಹಿಂದ್ಗಡೆ ಇರುವಂಥ ಸಂಘಟನೆಗಳು ಯಾವುದು ಅಂತೇಳಿ ಹೇಳಿ ಸರಿಯಾದ ರೀತಿ ಎನ್ಕ್ವೈರಿ ಮಾಡದೇ ಇದ್ದರೆ ಈ ದೇಶದ್ರೋಹಿಗಳು ಮತ್ತೆ ಮತ್ತೆ ತಲೆ ಎತ್ತಾ ಇದ್ದಾರೆ. ಹಾಗಾಗಿ ಕೂಲಂಕಷವಾಗಿ ತನಿಖೆಗೆ ಒಳಪಡಿಸ್ಬೇಕು ಮತ್ತು ಇದನ್ನ ಎನ್ ಐ ಎಗೆ ಕೊಡುವಂಥ ಕೆಲಸ ತಕ್ಷಣ ಆಗಬೇಕು ಅಂತ ಹೇಳಿ ನಾನು ಒತ್ತಾಯಿಸ್ತೇನೆ. ಮತ್ತು ಈ ಬಗ್ಗೆ ನಾನು ಕೂಡ ಪೊಲೀಸರಿಗೆ ಲೆಟ್ರನ್ನು ಬರೆದಿದ್ದೀನಿ ಈಗಾಗಲೇ.